ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಮಿನಿ ವ್ಲಾಗ್. ಅಂದರೆ ನಾನು ಊರಿಗೆ ಹೋಗ್ತಾ ಇರೋದನ್ನು ನಿಮಗೆ ಹೇಗೆ ಅಂದರೆ, ನಾವು ಹೊರಗಡೆ ದುಡಿಯೋರು ಹೇಗೆ ಅಂತಂದರೆ, ನಮ್ಮೂರಿಗೆ ನಾವು ನೆಂಟ್ರ ಥರ ಹೋಗೋದು ಅಥವಾ ಪ್ರವಾಸಕ್ಕೆ ಹೋದಾಗ ಹೋಗೋದು. ಇದು ಈಗಿನ ನಮ್ಮ ಪರಿಸ್ಥಿತಿ ಆಗಿರ್ತದೆ. ನಂತರ ಪ್ರತಿಯೊಬ್ಬರು ಇರ್ತಾರೆ ಕೆಲವೊಬ್ಬರು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ದುಡಿಯೋದು ಅನಿವಾರ್ಯ, ಊರನ್ನೂ ಬಿಟ್ಟಿರೋಕ್ಕಾಗಲ್ಲ, ದುಡಿಮೆನೂ ಬಿಟ್ಟಿರೋಕ್ಕಾಗಲ್ಲ. ಆದ್ದರಿಂದ ವರ್ಷಕ್ಕೊಂದ್ಸಲಿ, ಎರಡು ಸಲ, ಮೂರು ಸಲ ಹೀಗೆ ಪ್ರವಾಸಿಗರ ಥರ ಹೋಗೋದು ಬರೋದು. ಇದು ನಮ್ಮ ಊರಿಗೆ ಹೋಗೋ ದಾರಿ. ನಮ್ಮ ಊರು ಕೊಡಗು, ಕೊಡಗು ಮಡಿಕೇರಿ. ನೀವೆಲ್ಲರಿಗೂ ಗೊತ್ತಿರುತ್ತೆ, ಯಾಕೆಂದರೆ ನೀವೆಲ್ಲ ಟೂರ್ ಹೋಗ್ತಿರ್ತೀರ, ನೋಡಿರ್ತೀರ. ಇದು ತಿತಿಮತಿ ರೋಡಲ್ಲಿ ಹೋಗ್ತಾ ಇದ್ದೀವಿ ನಾವು. ನೋಡಿ ಎಷ್ಟು ಥರ ಪ್ರಾಣಿಗಳು, ಪಕ್ಷಿಗಳು ಈ ರೋಡಲ್ಲಿ ಹಚ್ಚ ಹಸಿರಿನ ಮರಗಿಡಗಳಿಂದ ಕಂಗೊಳಿಸ್ತಾ ಇದೆ ಅಲ್ವಾ. ಆಯಿತು, ನಾವು ಊರಿಗೆ ಹೋದ್ಮೇಲೆ ಒಂದು ಸಣ್ಣ ಪ್ರವಾಸಕ್ಕೆ ಹೋಗಿದ್ವಿ. ಅದೆಲ್ಲಿ ಅಂದರೆ ನಮ್ಮೂರಲ್ಲೇ ಇರೋಂಥ ಒಂದು ಗ್ಲಾಸ್ ಬ್ರಿಡ್ಜ್ಗೆ ಹೋಗಿದ್ವಿ. ಹೇಗಿರುತ್ತೆ ನೋಡೋಣ ಅಂತೇಳಿ. ಯಾಕೆಂದರೆ ನಮ್ಮಲ್ಲೇ ಇರಬೇಕಾದ್ರೆ ನಾವು ನೋಡಿಲ್ಲ ಅಂದರೆ ಹೇಗೆ? ಸುಮಾರು ಜನ ನಮ್ಮನ್ನು ಕೇಳ್ತಾ ಇರ್ತಾರೆ, ನಿಮ್ಮ ಊರಲ್ಲಿ ಗ್ಲಾಸ್ ಬ್ರಿಡ್ಜ್ ಇದೆ ಅಂತೆ, ಹೇಗಿದೆ ಅದು, ಎಷ್ಟು ದುಡ್ಡು, ಏನು ಎತ್ತ ಅಂತ ಕೇಳ್ತಾನೆ ಇರ್ತಾರೆ. ಆದ್ದರಿಂದ ನಾವು ಒಂದ್ಸಲಿ ನೋಡ್ಕೊಂಡು ಬಂದ್ಬಿಡೋಣ, ಯಾರಾದರೂ ಕೇಳಿದಾಗ ಹಾಂ ಹೋಗಿದ್ದೀವಿ ಅಂತಾದರೂ ಹೇಳ್ಬೋದಲ್ವಾ, ನೋಡಿದ್ದೀವಿ ಅಂತಾದರೂ ಹೇಳ್ಬೋದು, ಮಾಹಿತಿ ಕೇಳಿದವ್ರಿಗೆ ಕೊಡ್ಬೋದು. ಏಕೆಂದರೆ ನಮ್ಮ ಜಾಗದಲ್ಲಿರೋ ಪ್ಲೇಸ್ಗಳ ಬಗ್ಗೆ ನಮ್ಮ ಹತ್ರ ಕೆಲವರು ಸುಮಾರು ಜನ ಕೇಳ್ತಾರೆ, ಏನು ಅದು, ಹೇಗೆ ಎತ್ತ, ನಿಮ್ಮ ಜಾಗದಲ್ಲಿದೆ, ನೀವು ತಿಳ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಗೆ ಹೋಗ್ಬೋದಾ, ಎಷ್ಟು ಟೈಮ್ ಕವರ್ ಮಾಡ್ಬೋದು, ಎಲ್ಲೆಲ್ಲಿ ಹೋಗ್ಬೋದು ಅಂತೆಲ್ಲ ಕೇಳ್ತಿರ್ತಾರೆ. ಅದರಿಂದ ನಾವು ಒಂದ್ಸಲಿ ಇದನ್ನು ಫಸ್ಟ್ ಸಲ ಬಂದಿದ್ದು ಇಲ್ಲಿಗೆ ನೋಡೋಕ್ಕೆ. ನಮಗೆ ಸುತ್ತಮುತ್ತ ಪರಿಸರ ನೋಡಿ ಅಭ್ಯಾಸ, ಯಾಕೆಂದರೆ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ಅದರಿಂದ ಇದೆಲ್ಲ ನಮಗೆ ನೋಡಿದಾಗ ಒಂಥರ ಖುಷಿ ಆಗುತ್ತೆ, ಜೊತೆಗೆ ಇದೆಲ್ಲ ನಮಗೆ ಚಿರಪರಿಚಿತ ಅನಿಸುತ್ತೆ. ಆದರೆ ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗೋದು ಒಂಥರ ಅನಿಸ್ತು. ಹಾಗೆ ಅಲ್ಲಿಂದ ನಮ್ಮ ಭಾವ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಅಂದರೆ, ಸುತ್ತ ಇಲ್ಲಿ ಬೆಂಗಳೂರಲ್ಲಿ ಬರೀ ಮರ ಗಿಡ ಬಿಟ್ಟು ಮನೆ, ಬಿಲ್ಡಿಂಗ್ಸು, ರೋಡು, ಟ್ರಾಫಿಕ್ಕು, ಕಿರಿಕಿರಿ ಇದೆಲ್ಲದ್ರ ನಡುವೆ ಈ ಥರ ಒಂದು ಪ್ರಕೃತಿ ಮಧ್ಯೆ ನಿಂತಾಗ ನಾವು ಅಲ್ಲೇ ಹುಟ್ಟಿ ಬೆಳೆದವ್ರು ಆದ್ರೂ ನಮಗೊಂಥರ ಏನೋ ಒಂಥರ ಖುಷಿ, ಸಂತೋಷ ಆಗ್ತದೆ, ತುಂಬ ಅನಿಸುತ್ತೆ ಯಾವ ಥರ ಅಂತೇಳಿ. ಮತ್ತು ನಾವು ಒಂದು ಪುಟ್ಟ ಬೇಟೆಗೆ ಹೋಗಿದ್ವಿ. ಅದೇನು ಬೇಟೆ ಗೊತ್ತಾ? ಏಡಿಕಾಯಿ. ನೋಡಿ, ಇದು ನ್ಯಾಚುರಲ್ ಆಗಿ ಸಿಗೋವಂಥ ಏಡಿಕಾಯಿ, ಕ್ರ್ಯಾಬ್. ನೋಡಿ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಆ ಥರ ಗೂಡು ಮಾಡಿಕೊಂಡು, ತೋಡು ಅಂತ ಹೇಳ್ತೀವಿ ನಾವು, ನೀರು ಹರಿಯೋ ಜಾಗ ಅದು. ಗದ್ದೆಗಳಲ್ಲಿ ಇರ್ತದೆ, ಗದ್ದೆಗಳಿಗೆ ನೀರು ಹಾಯ್ಸೋದಿಕ್ಕೆ ಅಂತ ಇರ್ತದೆ. ಹಳ್ಳಿ ಕಡೆಯವ್ರಿಗೆಲ್ಲ ಗೊತ್ತಿರ್ತದೆ. ಸಾಧಾರಣ ಈಗ ಸಿಟಿ ಕಡೆಯವರು ಸಹ ಅಲ್ಲಿ ಇಲ್ಲಿ ಪ್ರವಾಸ ಹೋದಾಗ ಇದನ್ನೆಲ್ಲ ಅಬ್ಸರ್ವ್ ಮಾಡಿರ್ತೀರಾ. ನೋಡಿ ನಮ್ಮ ಭಾವಂದಿರೋರಿಬ್ರು ಎಷ್ಟು ಬೇಟೆ ಆಡ್ತಿದ್ದಾರೆ ನೋಡಿ ಕ್ರ್ಯಾಬ್. ಹಾಂ, ತುಂಬ ಟೇಸ್ಟಿಯಾಗಿರುತ್ತೆ ಅದು. ನಾವು ಇಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋದು ಇಷ್ಟು ಟೇಸ್ಟ್ ಇರಲ್ಲ. ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು ಮಳೆಗಾಲದಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೂ ತಿನ್ನೋಣ ಅನಿಸುತ್ತೆ. ಮತ್ತು ಇದರಲ್ಲಿ ಔಷಧೀಯ ಗುಣಗಳು ಸಹ ಇರ್ತವೆ. ಅದನ್ನು ತಿನ್ನೋದ್ರಿಂದ ಅಸ್ತಮ ಪೇಷಂಟ್ಸ್ಗೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಕೇಳಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಒಂದು ಅರ್ಧ ಕೆ ಜಿಯಷ್ಟು ಕ್ರ್ಯಾಬ್ ಸಿಕ್ತು ನಮಗೆ ಅವತ್ತು. ನೋಡಿ ಹೇಗಿದೆ ಅಲ್ಲ, ನೋಡಿ ಎಷ್ಟೊಂದಿದೆ ಅಲ್ಲ ಅದರಲ್ಲಿ ಪುಟ್ ಪುಟಾಣಿದು. ಹಾಗೆ ಅಲ್ಲಿಂದ ಬಂದು ನಮ್ಮ ತೋಟಕ್ಕೊಂದು ವಿಸಿಟು, ಯಾಕೆಂದರೆ ನಮ್ಮ ಜಾಗ ಅಲ್ವಾ. ನಾವಿಲ್ಲಿ ಸ್ವಲ್ಪ ಖಾಲಿ ಜಾಗ ಇತ್ತು, ಅಲ್ಲಿ ಈಗ ಹೊಸದಾಗಿ ಕಾಫಿ ಗಿಡ ನೆಟ್ಟಿದ್ದೀವಿ. ಇದು ನೋಡಿ, ಇದು ಪಣ್ಪುಳಿ ಅಂತ, ಕಾಚಿ ಪುಳಿ ಅಂತಾರಲ್ಲ ಹುಳಿ. ನಾವು ನಾನ್ ವೆಜ್ಜು ಮತ್ತು ಮೀನು ಸಾರು ಇಂಥದ್ದೆಲ್ಲ ಮಾಡ್ಬೇಕಾದ್ರೆ ಇದನ್ನು ಯೂಸ್ ಮಾಡ್ತೀವಿ. ತುಂಬ ಅಂದರೆ ತುಂಬ ಟೇಸ್ಟ್ ಸಿಗುತ್ತೆ ಇದು. ಮತ್ತು ಇದನ್ನು ಯೂಸ್ ಮಾಡಿಕೊಂಡು ನೀವು ಹಿತ್ತಾಳೆ ಪಾತ್ರೆಗಳನ್ನ, ತಾಮ್ರದ ಪಾತ್ರೆಗಳನ್ನ ಸ್ವಲ್ಪ ಉಪ್ಪು, ಸೋಡಾ ಮತ್ತು ಇದನ್ನು ಹಾಕಿ ತೊಳೆದ್ರೆ ಎಷ್ಟು ಕ್ಲೀನ್ ಆಗ್ತದೆ ಅಂತಂದರೆ ನೋಡಿ, ಮರದಲ್ಲಿ ಬಿಟ್ಟಿದೆ ಇದು, ಎಷ್ಟು ಚೆನ್ನಾಗಿದೆ ಅಂತಂದರೆ. ನಾವಿದು ಸೀಸನ್, ಇದು ವರ್ಷಕ್ಕೊಂದ್ಸಲಿ ಸಿಗ್ತದೆ. ನಾವು ಇದನ್ನೆಲ್ಲ ಹೆಕ್ಕಿ ತಗೊಂಡೋಗಿ ಮನೆಯಲ್ಲಿ ಇದನ್ನು ಒಂದು ಪ್ರೊಸೀಜರ್ ಇರ್ತದೆ, ಹುಳಿ ಮಾಡ್ತೀವಿ ಇದನ್ನು. ಇದರ ಸಿಪ್ಪೆನೆಲ್ಲ ಒಣಗಿಸಿ ಇದನ್ನು ತುಂಬ ಮಾರಾಟ ಕೂಡ ಮಾಡ್ತಾರೆ. ನೋಡಿ ಹೇಗಿದೆ ನೋಡಿ ಅದು ಅಲ್ವಾ, ಸ್ಟಾರ್ ಫ್ರೂಟ್ ಥರ ಇದೆ, ಆದರೆ ದುಂಡಗಿದೆ. ನನ್ನ ಮಗಳು ತೋರಿಸ್ತಾ ಇದ್ದಾಳೆ ನಿಮಗೆಲ್ಲ ನೋಡಿ ಅಂತೇಳಿ. ಎಷ್ಟು ನ್ಯಾಚುರಲ್ ಆಗಿ ನಮಗೆ ಇಂಥವೆಲ್ಲ ಸಿಗ್ತದೆ ಅಂತಂದರೆ ಊರ ಕಡೆ ಇಲ್ಲಿ ಪ್ರತಿಯೊಂದಕ್ಕೂ ಬೆಂಗಳೂರಲ್ಲಿ ಸಿಟಿಯಲ್ಲಿ ನಾವು ದುಡ್ಡು ಕೊಟ್ಟು ತಗೋಬೇಕು. ಬಟ್ ಊರ ಕಡೆ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಸಿಗ್ತದೆ. ಇದು ನೋಡಿ, ಇದು ಗಾಂಧಾರಿ ಮೆಣಸು ಅಂತ. ಗಾಂಧಾರಿ ಮೆಣಸು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಹಸಿಮೆಣಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದು ಇದು ಅಂತ ಹೇಳ್ತಾರೆ. ಬಟ್ ಇದನ್ನು ತಿಂದರೆ ಯಾವ ಗ್ಯಾಸ್ಟ್ರಿಕ್ಕು ಆಗಲ್ಲ, ಏನಿಲ್ಲ. ಔಷಧೀಯ ಗುಣಗಳನ್ನು ಹೊಂದಿರ್ತದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾವು ಗೊಬ್ಬರ ಹಾಕಿ ಬೆಳೆಸಿದ್ರು ಇಷ್ಟು ನೀಟಾಗಿ ಬೆಳೆದಿರಲ್ಲ. ಇದು ನಮ್ಮ ತೋಟದಲ್ಲಿ ಬೆಳೆದಿರೋದು. ಯಾರೂ ದಿನ ಹೋಗೋದನ್ನು ಕೇರ್ ಮಾಡಲ್ಲ. ಅಗತ್ಯ ಮಾಡಬೇಕಾದ್ರೆ, ಎರ್ತೆ ಮಾಡಬೇಕಾದ್ರೆ, ಅಂದರೆ ತೋಟ ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಸ್ವಲ್ಪ ಅದರ ಬುಡ ಕ್ಲೀನ್ ಮಾಡಿರ್ತೀವಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಇದ್ರದ್ದು ಅಂತ. ಫ್ಲೇವರು ಅಷ್ಟೇ ಚೆನ್ನಾಗಿರ್ತದೆ. ಇದರಿಂದ ಉಪ್ಪಿನಕಾಯಿ ಹಾಕ್ತಾರೆ, ಚಟ್ನಿಗೆ ಹಾಕ್ತಾರೆ ಇದನ್ನು. ಔಷಧೀಯ ಗುಣಗಳನ್ನು ಹೊಂದಿದೆ ಅಂತೇಳಿ ಇದನ್ನು ಎಲ್ಲರೂ ಯೂಸ್ ಮಾಡ್ತಾರೆ. ಈ ಥರ ನಮ್ಮ ಕಡೆ ತುಂಬ ಕಾಡಿಂದ ಸೊಪ್ಪು, ಕೊತ್ತಂಬರಿ ಸೊಪ್ಪು ಈ ಥರದವೆಲ್ಲ ಸಿಗ್ತದೆ. ಹಾಗೆ ನಾವು ಮನೆಗೆ ಬಂದ್ವಿ. ಎಂಟರ್ಟೈನ್ಗೋಸ್ಕರ ನಮ್ಮ ಭಾವ ಏರ್ಗನ್ನಲ್ಲಿ ಮಕ್ಕಳಿಗೆ ಶೂಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಮಕ್ಕಳಿಗೆಲ್ಲ ಏನೋ ಒಂಥರ ಒಂದು ಸಂತೋಷ ಅಲ್ವಾ ಈ ಥರದೆಲ್ಲ ಹಳ್ಳಿಗಳ ಕಡೆ ಹೋದಾಗ ತುಂಬ ಖುಷಿ ಪಡ್ತಾರೆ ಅವರು. ನಾವು ಬೆಂಗಳೂರಲ್ಲಿ ಎಷ್ಟೇ ಅವ್ರಿಗೆ ಯಾವ ಮಾಲು, ಥಿಯೇಟ್ರು, ಇನ್ನೆಲ್ಲೋ ಕರ್ಕೊಂಡೋಗಿ ಆಡಿಸಿದ್ರು ಸಹ ನ್ಯಾಚುರಲ್ ಆಗಿರುವಂಥ ನೀರು, ಗಾಳಿ, ಅಲ್ಲಿನ ವಾತಾವರಣ ಅವರಿಗೆ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಇಲ್ಲಿ ಎಷ್ಟು ನಾವು ಒಂದು ಪಂಜರದ ಹಕ್ಕಿಗಳ ಥರ ಆಗಿರುತ್ತೆ ಅವ್ರ ಮನಸ್ಸು. ಈ ಥರ ಹಳ್ಳಿಗಳ ಕಡೆ ಹೋದಾಗ ಅಲ್ಲಿಂದ ಹೊರಗೆ ಬಂದು ಅವರು ಎಷ್ಟು ಖುಷಿಯಾಗಿರ್ತಾರೆ, ಸ್ವಚ್ಛಂದವಾಗಿ ಹಾರಾಡ್ತಿದ್ದಾರೇನೋ ಅನಿಸುತ್ತೆ ನಮಗೆ. ಈ ಥರ ನಮ್ಮ ಮನೆಯಲ್ಲಿ ನೆಂಟರಿಷ್ಟರು, ಬಂಧು ಬಳಗ, ಭಾವಂದಿರು, ಅವ್ರ ಚಿಕ್ಕಪ್ಪ ದೊಡ್ಡಪ್ಪಂದಿರು, ಅವ್ರ ಮಕ್ಕಳುಗಳು, ಅವ್ರ ಜೊತೆ ಎಲ್ಲ ಆಟ ಆಡಬೇಕಾದ್ರೆ ಒಂಥರ ಅವ್ರಿಗೆ ಖುಷಿ ಆಗುತ್ತೆ. ಇಷ್ಟೆಲ್ಲ ಮುಗಿಸಿ ಆದಮೇಲೆ ಮತ್ತೆ ನಮ್ಮ ಡ್ಯೂಟಿ ನಾವು ಬರಲೇಬೇಕಲ್ವಾ, ಅಲ್ಲಿಂದ ನಾವು ಹೊರಡಲೇಬೇಕಲ್ವಾ, ಸರಿ ಅಂತೇಳಿ ನಾವು ಹೊರಟ್ವಿ ಅಲ್ಲಿಂದ ಬೆಂಗಳೂರು ಕಡೆಗೆ. ಬರ್ತಾ ತುಂಬ, ಹೋಗ್ತಾ ತುಂಬ ಖುಷಿ ಆಗ್ತದೆ, ಊರಿಗೆ ಹೋಗ್ತಿದ್ದೀವಿ, ಊರಿಗೆ ಹೋಗ್ತಿದ್ದೀವಿ, ಊರಿಗೆ ಹೋಗ್ತಿದ್ದೀವಿ ಅಂತೇಳಿ. ಬಟ್ ಅಲ್ಲಿಂದ ವಾಪಸ್ ಬರುವಾಗ ಅಷ್ಟೇ ಬೇಜಾರಾಗ್ತದೆ. ಮಕ್ಕಳನ್ನಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಅವರೆಲ್ಲ ಸೈಲೆಂಟ್ ಮೋಡಿಗೆ ಹೊರ್ಟೋಗಿರ್ತಾರೆ. ಮತ್ತೆ ನಾವು ಯಾವಾಗ ವಾಪಸ್ ಅಲ್ಲಿಗೆ ಹೋಗ್ತೀವೋ ಅನಿಸ್ತಾ ಇರುತ್ತೆ. ಇದೇ ನೋಡಿ ಲೈಫು, ಎಷ್ಟು ಅನಿವಾರ್ಯ ದುಡಿಮೆ ಅನ್ನೋದು. ದುಡಿಯೋದಕ್ಕೋಸ್ಕರ ನಾವು ಒಂದು ಜಾಗದಿಂದ ಒಂದು ಜಾಗಕ್ಕೆ ಬರಬೇಕಾಗುತ್ತೆ. ಕೆಲವ್ರು ಇರೋ ಕಡೆನೇ ದುಡಿಮೆನ ಕಂಡ್ಕೊಂಡಿರ್ತಾರೆ, ಬಟ್ ಎಲ್ಲರಿಗೂ ಅದು ಸಾಧ್ಯ ಆಗಿರಲ್ಲ, ಅನುಕೂಲ ಇರೋದಿಲ್ಲ. ಅವರವರ ಅನುಕೂಲಕ್ಕೆ ತಕ್ಕಂಗೆ ಬೇರೆ ಬೇರೆ ಜಾಗಗಳು ಹೋಗಿ ಅವರವರ ಜೀವನ ಕಟ್ಕೊಂಡಿರ್ತಾರೆ ಅಲ್ವಾ. ನನ್ನ ಬ್ಲಾಗ್ ಇಷ್ಟ ಆಗಿದೆ ಅನಿಸುತ್ತೆ ನಿಮಗೆ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.